തനു നിന്നതു മനവും നിന്നതു തനു നിന്നതു മനവും നിന്നതു എന്ന ജീവന കനവും നിന്നു നു നിന്നവന ഋണവും മാത്ര വിനന്നതോ തനു നിന്നതു മ ಓಂ ಶಾಂತಿ ಮುರಳಿಯ ದಿನಾಂಕ ಹನ್ನೆರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಬಾಪ್ತಾದ ಮಧುಬನ ಮಧುರ ಮಕ್ಕಳೇ ನಿಮ್ಮ ವಿದ್ಯೆಯ ಪೂರ್ಣ ಆಧಾರ ಯೋಗದ ಮೇಲಿದೆ ಯೋಗದಿಂದಲೇ ಆತ್ಮವು ಪವಿತ್ರವಾಗುತ್ತದೆ ಮತ್ತು ವಿಕರ್ಮ ವಿನಾಶವಾಗುತ್ತದೆ ಪ್ರಶ್ನೆ ಕೆಲವು ಮಕ್ಕಳು ಶಿವತಂದೆಯವರಾಗಿಯೂ ಕೈಬಿಟ್ಟು ಬಿಡುತ್ತಾರೆ ಕಾರಣವೇನು ಉತ್ತರ ತಂದೆಯನ್ನು ಪೂರ್ಣ ರೀತಿಯಿಂದ ತಿಳಿಯದೇ ಇರುವ ಕಾರಣ ಪೂರ್ಣ ನಿಶ್ಚಯ ಬುದ್ಧಿಯವರಾಗದೇ ಇರುವ ಕಾರಣ ಎಂಟು ಹತ್ತು ವರ್ಷಗಳ ನಂತರವೂ ಸಹ ವಿಚ್ಛೇದನ ಕೊಡುತ್ತಾರೆ ಕೈಬಿಟ್ಟು ಹೋಗುತ್ತಾರೆ ಪದವಿಯು ಭ್ರಷ್ಟವಾಗುತ್ತದೆ ವಿಕಾರಿ ದೃಷ್ಟಿಯಾಗುವ ಕಾರಣ ಮಾಯೆಯ ಗ್ರಹಚಾರ ಕುಳಿತು ಬಿಡುತ್ತದೆ ಸ್ಥಿತಿಯು ಏರಿಳಿತವಾಗುತ್ತಿರುತ್ತದೆ ವಿದ್ಯೆಯನ್ನು ಬಿಟ್ಟು ಹೋಗುತ್ತಾರೆ ಓಂ ಶಾಂತಿ ಶಿವಭಗವಾನ ವಾಜ್ ಆತ್ಮಿಕ ಮಕ್ಕಳ ಪ್ರತಿ ಆತ್ಮಿಕ ತಂದೆಯು ತಿಳಿಸುತ್ತಿದ್ದಾರೆ ನೀವೀಗ ತಿಳಿದುಕೊಂಡಿದ್ದೀರಿ ನಾವೆಲ್ಲರೂ ಆತ್ಮಿಕ ಬೇಹದ್ದಿನ ತಂದೆಯ ಮಕ್ಕಳಾಗಿದ್ದೇವೆ ಇವರಿಗೆ ಬಾಪ್ ದಾದಾ ಎಂದು ಕರೆಯಲಾಗುತ್ತದೆ ಹೇಗೆ ನೀವು ಆತ್ಮಿಕ ಮಕ್ಕಳಾಗಿದ್ದೀರೋ ಹಾಗೆಯೇ ಈ ಬ್ರಹ್ಮಾರವರು ಸಹ ಶಿವತಂದೆಯ ಆತ್ಮಿಕ ಮಗನಾಗಿದ್ದಾರೆ ಶಿವತಂದೆಗೆ ರಥವೂ ಅವಶ್ಯವಾಗಿ ಬೇಕಲ್ಲವೇ ಆದ್ದರಿಂದ ಹೇಗೆ ನಿಮಗೆ ಕರ್ಮ ಮಾಡಲು ಕರ್ಮೇಂದ್ರಗಳು ಸಿಕ್ಕಿವೆಯೋ ಹಾಗೆಯೇ ಶಿವತಂದೆಗೂ ಈ ರಥವಿದೆ ಅಂದರೆ ಬ್ರಹ್ಮಾ ತಂದೆಯ ಶರೀರವಿದೆ ಏಕೆಂದರೆ ಇದು ಕರ್ಮಕ್ಷೇತ್ರವಾಗಿದೆ ಎಲ್ಲಿ ಕರ್ಮ ಮಾಡಬೇಕಾಗುತ್ತದೆ ಆತ್ಮಗಳಿರುವ ಸ್ಥಾನವು ಮನೆಯಾಗಿದೆ ಆತ್ಮಕ್ಕೆ ಅರ್ಥವಾಗಿದೆ ನಮ್ಮ ಮನೆಯು ಶಾಂತಿಧಾಮವಾಗಿದೆ ಅಲ್ಲಿ ಈ ಆಟವಿರುವುದಿಲ್ಲ ದೀಪಗಳೇನೂ ಇರುವುದಿಲ್ಲ ಕೇವಲ ನಾವು ಆತ್ಮರಿರುತ್ತೇವೆ ಇಲ್ಲಿಗೆ ಪಾತ್ರವನ್ನು ಅಭಿನಯಿಸಲು ಬರುತ್ತೇವೆ ಇದು ಬೇಹದ್ದಿನ ನಾಟಕವಾಗಿದೆ ಎಂದು ನಿಮ್ಮ ಬುದ್ಧಿಯಲ್ಲಿದೆ ಯಾರೆಲ್ಲ ಪಾತ್ರಧಾರಿಗಳಿದ್ದಾರೆಯೋ ಅವರ ಆದಿಯಿಂದ ಅಂತ್ಯದವರೆಗಿನ ಪಾತ್ರವನ್ನು ನೀವು ಮಕ್ಕಳು ನಂಬರ್ ವಾರ್ ಪುರುಷಾರ್ಥದ ಅನುಸಾರ ತಿಳಿದುಕೊಂಡಿದ್ದೀರಿ ಇಲ್ಲಿ ಯಾವುದೇ ಸಾಧು ಸಂತ ಮೊದಲಾದವರು ತಿಳಿಸುವುದಿಲ್ಲ ನಾವು ಮಕ್ಕಳು ಬೇಹದ್ದಿನ ತಂದೆಯ ಬಳಿ ಕುಳಿತಿದ್ದೇವೆ ನಾವೀಗ ಹಿಂತಿರುಗಿ ಮನೆಗೆ ಹೋಗಬೇಕಾಗಿದೆ ಆತ್ಮವು ಖಂಡಿತವಾಗಿ ಪವಿತ್ರವಾಗಲೇಬೇಕಾಗಿದೆ ಶರೀರವು ಇಲ್ಲಿಯೇ ಪವಿತ್ರವಾಗುತ್ತದೆ ಎಂದಲ್ಲ ಆತ್ಮವು ಪವಿತ್ರವಾಗುತ್ತದೆ ಯಾವಾಗ ಪಂಚತತ್ವಗಳು ಪ್ರಧಾನವಾಗುವುದೋ ಆಗ ಶರೀರವು ಪವಿತ್ರವಾಗುವುದು ಈಗ ನೀವು ಆತ್ಮಗಳು ಪುರುಷಾರ್ಥ ಮಾಡಿ ಪಾವನರಾಗುತ್ತಿದ್ದೀರಿ ಅಲ್ಲಿ ಆತ್ಮ ಮತ್ತು ಶರೀರ ಎರಡೂ ಪವಿತ್ರವಾಗಿರುತ್ತದೆ ಅಂದರೆ ಸತ್ಯುಗದಲ್ಲಿ ಇಲ್ಲಿ ಎರಡು ಅಂದರೆ ಕಲಿಯುಗದಲ್ಲಿ ಪವಿತ್ರವಾಗಿಲ್ಲ ಆತ್ಮವು ಪವಿತ್ರವಾಗಿ ಬಿಟ್ಟರೆ ಈ ಹಳೆಯ ಶರೀರವನ್ನು ಬಿಟ್ಟುಬಿಡುತ್ತದೆ ಮತ್ತೆ ಹೊಸ ತತ್ವಗಳಿಂದ ಹೊಸ ಶರೀರವಾಗುತ್ತದೆ ನೀವು ತಿಳಿದುಕೊಂಡಿದ್ದೀರಿ ನಾನು ಆತ್ಮನು ಬೇಹದ್ದಿನ ತಂದೆಯನ್ನು ನೆನಪು ಮಾಡುತ್ತೇನೆಯೇ ಅಥವಾ ಇಲ್ಲವೇ ಇದನ್ನು ಪ್ರತಿಯೊಬ್ಬರೂ ತಮ್ಮೊಂದಿಗೆ ಕೇಳಿಕೊಳ್ಳಬೇಕಾಗಿದೆ ಎಲ್ಲವೂ ವಿದ್ಯೆಯ ಮೇಲೆ ಆಧಾರಿತವಾಗಿದೆ ವಿದ್ಯೆಯಂತೂ ಸಹಜವಾಗಿದೆ ಚಕ್ರವು ಹೇಗೆ ಸುತ್ತುತ್ತದೆ ಎಂಬುದು ಅರ್ಥವಾಗಿಬಿಟ್ಟಿದೆ ಆದರೆ ಮುಖ್ಯವಾದದ್ದು ನೆನಪಿನ ಯಾತ್ರೆಯಾಗಿದೆ ಇದು ಗುಪ್ತವಾಗಿದೆ ಆದರೆ ಕಾಣುವುದಿಲ್ಲ ಇವರು ಬಹಳ ನೆನಪು ಮಾಡುತ್ತಾರೆ ಅಥವಾ ಕಡಿಮೆ ಮಾಡುತ್ತಾರೆ ಎಂದು ತಂದೆಯು ಹೇಳುವುದಿಲ್ಲ ಬೇಕೆಂದರೆ ಇವರು ಜ್ಞಾನದಲ್ಲಿ ಬಹಳ ತೀಕ್ಷ್ಣ ತೀಕ್ಷ್ಣವಾಗಿದ್ದಾರೆ ಎಂದು ಹೇಳಬಲ್ಲರು ನೆನಪು ಸ್ಥೂಲವಾಗಿ ಕಾಣುವುದಿಲ್ಲ ಜ್ಞಾನವನ್ನು ಬಾಯಿಯಿಂದ ಹೇಳಲಾಗುತ್ತದೆ ನೆನಪಂತೂ ಅಜಪಾಜಪವಾಗಿದೆ ಜಪ ಅಕ್ಷರವು ಭಕ್ತಿ ಮಾರ್ಗದ್ದಾಗಿದೆ ಜಪ ಎಂದರೆ ಯಾರದೇ ನಾಮವನ್ನು ಜಪಿಸುವುದು ಎಂದರ್ಥ ಇಲ್ಲಿ ಆತ್ಮವು ತನ್ನ ತಂದೆಯನ್ನು ನೆನಪು ಮಾಡಬೇಕಾಗಿದೆ ನೀವು ತಿಳಿದುಕೊಂಡಿದ್ದೀರಿ ತಂದೆಯನ್ನು ನಾವು ನೆನಪು ಮಾಡುತ್ತಾ ಮಾಡುತ್ತಾ ಪವಿತ್ರರಾಗುತ್ತಾ ಮುಕ್ತಿಧಾಮ ಶಾಂತಿಧಾಮವನ್ನು ತಲುಪುತ್ತೇವೆ ಈ ನಾಟಕದಿಂದ ಮುಕ್ತರಾಗಿ ಬಿಡುತ್ತೇವೆ ಎಂದಲ್ಲ ಮುಕ್ತಿಯ ಅರ್ಥವಾಗಿದೆ ದುಃಖದಿಂದ ಮುಕ್ತರಾಗಿ ಶಾಂತಿಧಾಮಕ್ಕೆ ಹೋಗಿ ಮತ್ತೆ ಸುಖಧಾಮದಲ್ಲಿ ಬರುತ್ತೇವೆ ಯಾರು ಪವಿತ್ರರಾಗುವರೋ ಅವರು ಸುಖವನ್ನು ಅನುಭವಿಸುವರು ಅಪವಿತ್ರ ಮನುಷ್ಯರು ಪವಿತ್ರ ದೇವತೆಗಳ ಸೇವೆ ಮಾಡುತ್ತಾರೆ ಪವಿತ್ರರಿಗೆ ಮಹಿಮೆ ಇದೆ ಇದರಲ್ಲಿಯೇ ಪರಿಶ್ರಮವಿದೆ ಕಣ್ಣುಗಳು ಬಹಳ ಮೋಸ ಮಾಡುತ್ತವೆ ಕೆಳಗೆ ಬೀಳುತ್ತಾರೆ ಏರಿಳಿತಗಳಂತೂ ಎಲ್ಲರಿಗೆ ಆಗುತ್ತದೆ ಎಲ್ಲರ ಮೇಲೆ ಗ್ರಹಚಾರವೂ ಹಿಡಿಯುತ್ತದೆ ಮಕ್ಕಳು ತಿಳಿಸಬಹುದು ಎಂದು ಬಲೆ ತಂದೆಯು ಹೇಳುತ್ತಾರೆ ಆದರೂ ಮತ್ತೆ ಹೇಳುತ್ತಾರೆ ತಾಯಿ ಗುರು ಬೇಕು ಏಕೆಂದರೆ ತಾಯಿ ಗುರುವಿನ ಪದ್ಧತಿಯು ನಡೆಯುತ್ತದೆ ಮೊದಲು ತಂದೆಯರಿದ್ದಿತ್ತು ಈಗ ಮೊಟ್ಟ ಮೊದಲು ಮಾತೆಯರಿಗೆ ಕಳಶವು ಸಿಗುತ್ತದೆ ಮಾತೆಯರು ಬಹುತೇಕ ಮಂದಿ ಇದ್ದಾರೆ ಕನ್ನೆಯರು ಪವಿತ್ರತೆಗಾಗಿ ಶ್ರೀರಕ್ಷೆಯನ್ನು ಕಟ್ಟುತ್ತಾರೆ ಕಾಮ ಮಹಾಶತ್ರುವಾಗಿದೆ ಇದನ್ನು ಗೆಲ್ಲಬೇಕು ಎಂದು ಭಗವಂತನೇ ತಿಳಿಸಿದ್ದಾರೆ ರಕ್ಷಾಬಂಧನವು ಪವಿತ್ರತೆಯ ಸಂಕೇತವಾಗಿದೆ ಇದಕ್ಕಾಗಿ ಅವರು ಶ್ರೀರಕ್ಷೆಯನ್ನು ಕಟ್ಟುತ್ತಾರೆ ಆದರೆ ಪವಿತ್ರರಂತೂ ಆಗುವುದಿಲ್ಲ ಅವೆಲ್ಲವೂ ಆರ್ಟಿಫಿಷಿಯಲ್ ರಾಖಿಗಳಾಗಿವೆ ಯಾರೂ ಪಾವನರನ್ನಾಗಿ ಮಾಡುವುದಿಲ್ಲ ಇಲ್ಲಂತೂ ಜ್ಞಾನವೂ ಬೇಕಾಗಿದೆ ನೀವೀಗ ಶ್ರೀರಕ್ಷೆಯನ್ನು ಕಟ್ಟುತ್ತೀರಿ ಅರ್ಥವನ್ನು ತಿಳಿಸುತ್ತೀರಿ ಈ ಪ್ರತಿಜ್ಞೆ ಮಾಡಿಸುತ್ತೀರಿ ಹೇಗೆ ಸಿಖ್ಖರಿಗೆ ಕಂಕಣದ ಸಂಕೇತವಿರುತ್ತದೆ ಆದರೆ ಪವಿತ್ರರಂತೂ ಆಗುವುದಿಲ್ಲ ಪತಿತರನ್ನು ಪಾವನರನ್ನಾಗಿ ಮಾಡುವವರು ಸರ್ವರ ಸದ್ಗತಿದಾತನು ಒಬ್ಬರೇ ಆಗಿದ್ದಾರೆ ಅವರು ದೇಹದಾರಿಯಲ್ಲ ಸ್ಥೂಲ ಗಂಗೆಯಂತೂ ಈ ಕಣ್ಣಿಗೆ ಕಾಣುತ್ತದೆ ಯಾವ ತಂದೆಯು ಸದ್ಗತಿದಾತನಾಗಿದ್ದಾರೆ ಅವರನ್ನು ಈ ಸ್ಥೂಲ ಕಣ್ಣುಗಳಿಂದ ನೋಡಲಾಗುವುದಿಲ್ಲ ಆತ್ಮವೇನು ಎಂಬುದನ್ನು ಯಾರೂ ನೋಡಲು ಸಾಧ್ಯವಿಲ್ಲ ಆತ್ಮ ಕಣ್ಣಿಗೆ ಕಾಣುವುದಿಲ್ಲ ನಮ್ಮ ಶರೀರದಲ್ಲಿ ಆತ್ಮ ಇದೆ ಎಂದು ಹೇಳುತ್ತಾರೆ ಆದರೆ ಅದನ್ನು ನೋಡಿದ್ದೀರಾ ಅದಕ್ಕೆ ಇಲ್ಲವೆಂದು ಹೇಳುತ್ತಾರೆ ಹೆಸರಿರುವ ಮತ್ತೆಲ್ಲ ವಸ್ತುಗಳು ಕಣ್ಣು ಕಣ್ಣಿಗೆ ಕಾಣುತ್ತದೆ ಆತ್ಮಕ್ಕೂ ಹೆಸರಿದೆ ಭ್ರುಕುಟಿಯ ಮಧ್ಯದಲ್ಲಿ ಹೊಳೆಯುವ ನಕ್ಷತ್ರವೆಂದು ಹೇಳುತ್ತಾರೆ ಆದರೆ ಕಣ್ಣಿಗೆ ಕಾಣುವುದಿಲ್ಲ ಪರಮಾತ್ಮನನ್ನು ನೆನಪು ಮಾಡುತ್ತಾರೆ ಆದರೆ ಅವರೂ ಕಾಣುವುದಿಲ್ಲ ಲಕ್ಷ್ಮೀನಾರಾಯಣರನ್ನು ಈ ಕಣ್ಣುಗಳಿಂದ ನೋಡಬಹುದಾಗಿದೆ ಬಲೆ ಲಿಂಗ ಪೂಜೆ ಮಾಡುತ್ತಾರೆ ಆದರೆ ಅದೇನೂ ಯಥಾರ್ಥ ರೀತಿಯಿಲ್ಲ ಅಲ್ಲವೇ ನೋಡುತ್ತಿದ್ದರೂ ಸಹ ಪರಮಾತ್ಮ ಯಾರು ಎಂಬುದನ್ನು ಯಾರೂ ತಿಳಿದುಕೊಂಡಿಲ್ಲ ಆತ್ಮವು ಅತೀ ಚಿಕ್ಕದಾದ ಬಿಂದುವಾಗಿದೆ ಕಣ್ಣಿಗೆ ಕಾಣುವುದಿಲ್ಲ ಆತ್ಮನನ್ನಾಗಲಿ ಪರಮಾತ್ಮನನ್ನಾಗಲಿ ನೋಡಲು ಸಾಧ್ಯವಿಲ್ಲ ಕೇವಲ ತಿಳಿದುಕೊಳ್ಳಬಹುದು ತಂದೆಯು ಇವರಲ್ಲಿ ಅಂದರೆ ಬ್ರಹ್ಮಾ ತಂದೆಯಲ್ಲಿ ಬಂದಿದ್ದಾರೆ ಎಂದು ನೀವೀಗ ತಿಳಿದುಕೊಂಡಿದ್ದೀರಿ ಬ್ರಹ್ಮಾರವರ ಶರೀರದಲ್ಲಿ ಬ್ರಹ್ಮಾ ತಂದೆಯ ಆತ್ಮವೂ ಇದೆ ಮತ್ತು ಪರಮಪಿತ ಪರಮಾತ್ಮ ಹೇಳುತ್ತಾರೆ ನಾನೂ ಇವರ ರಥದಲ್ಲಿ ವಿರಾಜಮಾನನಾಗಿದ್ದೇನೆ ಆದ್ದರಿಂದ ಬಾಪ್ ದಾದಾ ಎಂದು ಹೇಳುತ್ತೀರಿ ದಾದಾರವನಂತೂ ಈ ಕಣ್ಣುಗಳಿಂದ ನೋಡುತ್ತೀರಿ ಅಂದರೆ ಬ್ರಹ್ಮ ತಂದೆಯನ್ನು ನೀವು ಈ ಸ್ಥೂಲ ಕಣ್ಣುಗಳಿಂದ ನೋಡುತ್ತೀರಿ ತಂದೆಯನ್ನು ನೋಡಲು ಆಗುವುದಿಲ್ಲ ತಂದೆಯು ಜ್ಞಾನಸಾಗರಾಗಿದ್ದಾರೆ ಅವರು ಈ ಬ್ರಹ್ಮಾರವರ ಶರೀರದ ಮೂಲಕ ಜ್ಞಾನವನ್ನು ತಿಳಿಸುತ್ತಿದ್ದಾರೆ ಜ್ಞಾನಸಾಗರ ಪತಿತ ಪಾವನ ಆಗಿದ್ದಾರೆಂಬುದನ್ನು ತಿಳಿದುಕೊಂಡಿದ್ದೀರಿ ನಿರಾಕಾರನು ಹೇಗೆ ಮಾರ್ಗವನ್ನು ತಿಳಿಸುವರು ಪ್ರೇರಣೆಯಿಂದ ಯಾವುದೇ ಕೆಲಸ ಆಗುವುದಿಲ್ಲ ಭಗವಂತನೇ ಬರುತ್ತಾರೆ ಎಂಬುದು ಯಾರಿಗೂ ತಿಳಿದಿಲ್ಲ ಶಿವಜಯಂತಿಯನ್ನು ಆಚರಣೆ ಮಾಡುತ್ತಾರೆ ಅಂದಮೇಲೆ ಅವಶ್ಯವಾಗಿ ಇಲ್ಲಿಗೆ ಬರುವವರಲ್ಲವೇ ಪರಮಧಾಮವನ್ನು ಬಿಟ್ಟು ಬಾಬಾ ಈ ಭೂಮಿ ಮೇಲೆ ಬರುತ್ತಾರೆ ಆದ್ದರಿಂದಲೇ ಶಿವಜಯಂತಿ ಎಂದು ಆಚರಣೆ ಮಾಡುತ್ತಾರೆ ನೀವು ತಿಳಿದುಕೊಂಡಿದ್ದೀರಿ ನಮಗೀಗ ಅವರೇ ಓದಿಸುತ್ತಿದ್ದಾರೆ ಬ್ರಹ್ಮಾರವರಲ್ಲಿ ಬಂದು ಓದಿಸುತ್ತಾರೆ ತಂದೆಯನ್ನು ಪೂರ್ಣ ರೀತಿಯಿಂದ ತಿಳಿದುಕೊಳ್ಳದೇ ಇರುವ ಕಾರಣ ನಿಶ್ಚಯ ಬುದ್ಧಿಯವರಾಗದ ಕಾರಣ ಎಂಟು ಹತ್ತು ವರ್ಷಗಳಾದರೂ ವಿಚ್ಛೇದನವನ್ನು ಕೊಡುತ್ತಾರೆ ಅಂದರೆ ತಂದೆಯನ್ನು ಜ್ಞಾನವನ್ನು ಬಿಟ್ಟು ಹೋಗುತ್ತಾರೆ ಮಾಯೆಯು ಸಂಪೂರ್ಣ ಅಂದರನ್ನಾಗಿ ಮಾಡಿಬಿಡುತ್ತದೆ ತಂದೆಯ ಮಕ್ಕಳಾಗಿಯೂ ಮತ್ತೆ ಬಿಟ್ಟು ಬಿಡುತ್ತಾರೆಂದರೆ ಪದವಿಯೂ ಭ್ರಷ್ಟವಾಗುತ್ತದೆ ಈಗ ಮಕ್ಕಳಿಗೆ ತಂದೆಯ ಪರಿಚಯ ಸಿಕ್ಕಿದೆ ಅಂದ ಮೇಲೆ ಅನ್ಯರಿಗೂ ಕೊಡಬೇಕಾಗಿದೆ ಋಷಿ ಮುನಿ ಮೊದಲಾದವರೆಲ್ಲರೂ ನಮಗೆ ಗೊತ್ತಿಲ್ಲ ಗೊತ್ತಿಲ್ಲ ಎಂದು ಹೇಳುತ್ತಾ ಹೋದರು ಮೊದಲು ನೀವೂ ತಿಳಿದುಕೊಂಡಿರಲಿಲ್ಲ ಈಗ ತಿಳಿದುಕೊಂಡಿದ್ದೇವೆಂದು ನೀವು ಹೇಳುತ್ತೀರಿ ಅಂದ ಮೇಲೆ ಆಸ್ತಿಕರಾಗಿದ್ದೀರಿ ಸೃಷ್ಟಿಚಕ್ರವು ಹೇಗೆ ಸುತ್ತುತ್ತದೆ ಎಂಬುದನ್ನು ನೀವು ತಿಳಿದುಕೊಂಡಿದ್ದೀರಿ ಇಡೀ ಪ್ರಪಂಚ ಮತ್ತು ನೀವು ಸಹ ಈ ವಿದ್ಯೆಗೆ ಮೊದಲು ನಾಸ್ತಿಕರಾಗಿದ್ದೀರಿ ಆಸ್ತಿಕರನ್ನಾಗಿ ತಂದೆ ಬಂದು ಮಾಡಿದ್ದಾರೆ ಈಗ ಶಿವತಂದೆಯು ತಿಳಿಸಿರುವುದರಿಂದ ನೀವು ಹೇಳುತ್ತೀರಿ ನಮಗೆ ಪರಮಪಿತ ಪರಮಾತ್ಮ ತಿಳಿಸಿದ್ದಾರೆ ನಮ್ಮನ್ನು ಆಸ್ತಿಕರನ್ನಾಗಿ ಮಾಡಿದ್ದಾರೆ ಎಂದು ನಾವು ರಚಯಿತ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯವನ್ನು ತಿಳಿದುಕೊಂಡಿರಲಿಲ್ಲ ತಂದೆಯು ರಚಯಿತನಾಗಿದ್ದಾರೆ ಅವರೇ ಸಂಗಮಯುಗದಲ್ಲಿ ಬಂದು ಹೊಸ ಪ್ರಪಂಚದ ಸ್ಥಾಪನೆಯನ್ನು ಮಾಡುತ್ತಾರೆ ಮತ್ತು ಹಳೆಯ ಪ್ರಪಂಚದ ವಿನಾಶ ಮಾಡುತ್ತಾರೆ ಹಳೆಯ ಪ್ರಪಂಚದ ವಿನಾಶಕ್ಕಾಗಿಯೇ ಈ ಮಹಾಭಾರತ ಯುದ್ಧವಿದೆ ಇದಕ್ಕಾಗಿ ಆ ಸಮಯದಲ್ಲಿ ಕೃಷ್ಣನು ಇದ್ದ ಎಂದು ತಿಳಿಯುತ್ತಾರೆ ನೀವೀಗ ತಿಳಿದುಕೊಳ್ಳುತ್ತೀರಿ ನಿರಾಕಾರ ತಂದೆಯಿದ್ದರೂ ಅವರನ್ನು ನೋಡಲು ಸಾಧ್ಯವಿಲ್ಲ ಕೃಷ್ಣನಿಗಾದರೆ ಚಿತ್ರವಿದೆ ಕಣ್ಣಿಂದ ನೋಡುತ್ತೀರಿ ಶಿವನನ್ನು ನೋಡಲು ಸಾಧ್ಯವಿಲ್ಲ ಕೃಷ್ಣನು ಸತ್ಯಗುದ ಮೊದಲ ರಾಜಕುಮಾರನಾಗಿದ್ದಾನೆ ಮತ್ತೆ ಅದೇ ಮುಖಲಕ್ಷಣಗಳಿರಲು ಸಾಧ್ಯವಿಲ್ಲ ಕೃಷ್ಣನು ಯಾವಾಗ ಹೇಗೆ ಬಂದನು ಎಂದು ಯಾರಿಗೂ ಗೊತ್ತಿಲ್ಲ ಕೃಷ್ಣನನ್ನು ಕಂಸನ ಸೆರೆಮನೆಯಲ್ಲಿ ತೋರಿಸುತ್ತಾರೆ ಕಂಸನು ಸತ್ಯಗುದಲ್ಲಿದ್ದನೆ ಇದು ಸಾಧ್ಯವಿಲ್ಲ ಅಸುರರಿಗೆ ಕಂಸ ಎಂದು ಹೇಳಲಾಗುತ್ತದೆ ಈ ಸಮಯದಲ್ಲಿ ಎಲ್ಲವೂ ಆಸುರಿ ಸಂಪ್ರದಾಯ ಒಬ್ಬರು ಇನ್ನೊಬ್ಬರನ್ನು ಕೊಲ್ಲುತ್ತಾ ಕಡಿಯುತ್ತಾ ಇರುತ್ತಾರೆ ದೈವಿ ಪ್ರಪಂಚವಿತ್ತು ಎಂಬುದನ್ನೇ ಮರೆತು ಹೋಗಿದ್ದಾರೆ ಈಶ್ವರೀಯ ದೈವಿ ಪ್ರಪಂಚವನ್ನು ಈಶ್ವರನು ಸ್ಥಾಪನೆ ಮಾಡಿದರು ನಂಬರ್ ವಾರ್ ಪುರುಷಾರ್ಥದ ಅನುಸಾರ ಇದು ನಿಮ್ಮ ಬುದ್ಧಿಯಲ್ಲಿದೆ ನೀವೀಗ ಈಶ್ವರೀಯ ಪರಿದಾ ಪರಿವಾರದವರಾಗಿದ್ದೀರಿ ಸತ್ಯಯುಗದಲ್ಲಿ ದೈವಿ ಪರಿವಾರದವರಾಗುತ್ತೀರಿ ಈ ಸಮಯದಲ್ಲಿ ಈಶ್ವರನು ನಿಮ್ಮನ್ನು ಸ್ವರ್ಗದ ದೇವಿ ದೇವತೆಗಳನ್ನಾಗಿ ಮಾಡಲು ಯೋಗ್ಯರನ್ನಾಗಿ ಮಾಡುತ್ತಿದ್ದಾರೆ ತಂದೆಯು ಓದಿಸುತ್ತಿದ್ದಾರೆ ಈ ಸಂಗಮ ಯುಗವನ್ನು ಯಾರೂ ತಿಳಿದುಕೊಂಡಿಲ್ಲ ಯಾವುದೇ ಶಾಸ್ತ್ರಗಳಲ್ಲಿ ಈ ಪುರುಷೋತ್ತಮ ಯುಗದ ಮಾತಿಲ್ಲ ಪುರುಷೋತ್ತಮ ಯುಗ ಅರ್ಥಾತ್ ಎಲ್ಲಿ ಪುರುಷೋತ್ತಮರಾಗುತ್ತೀರಿ ಅದು ಸತ್ಯಯುಗಕ್ಕೂ ಪುರುಷೋತ್ತಮ ಯುಗವೆಂದು ಹೇಳುತ್ತಾರೆ ಈ ಕಲಿಯುಗದಲ್ಲಿ ಮನುಷ್ಯರು ಪುರುಷೋತ್ತಮರಿಲ್ಲ ಈಗಂತೂ ಕನಿಷ್ಠ ತಮೋಪ್ರಧಾನರೆಂದು ಹೇಳಬಹುದು ಇವೆಲ್ಲ ಮಾತುಗಳನ್ನು ನೀವು ಬ್ರಾಹ್ಮಣರ ವಿನಃ ಬೇರೆ ಯಾರೂ ತಿಳಿದುಕೊಳ್ಳಲು ಸಾಧ್ಯವಿಲ್ಲ ತಂದೆಯು ತಿಳಿಸುತ್ತಾರೆ ಇದು ಆಸುರಿ ಭ್ರಷ್ಟಾಚಾರಿ ಪ್ರಪಂಚವಾಗಿದೆ ಸತ್ಯುಗದಲ್ಲಿ ಈ ರೀತಿಯ ವಾತಾವರಣವಿರುವುದಿಲ್ಲ ಅದು ಶ್ರೇಷ್ಠಾಚಾರಿ ಪ್ರಪಂಚವಾಗಿದೆ ಅದರ ಚಿತ್ರಗಳೂ ಇವೆ ಅವಶ್ಯವಾಗಿ ಇವರು ಶ್ರೇಷ್ಠಾಚಾರಿ ಪ್ರಪಂಚದ ಮಾಲೀಕರಾಗಿದ್ದರು ಭಾರತದ ರಾಜರು ಇದ್ದು ಹೋಗಿದ್ದಾರೆ ಅವರನ್ನು ಈಗ ಪೂಜಿಸುತ್ತಾರೆ ಪೂಜ್ಯ ಪವಿತ್ರರಾಗಿದ್ದವರೇ ನಂತರ ಪೂಜಾರಿಗಳಾದರು ಭಕ್ತಿ ಮಾರ್ಗಕ್ಕೆ ಪೂಜಾರಿ ಜ್ಞಾನ ಮಾರ್ಗಕ್ಕೆ ಪೂಜ್ಯ ಎಂದು ಕರೆಯಲಾಗುತ್ತದೆ ಪೂಜ್ಯರಿಂದ ಪೂಜಾರಿ ಪೂಜಾರಿಯಿಂದ ಮತ್ತೆ ಪೂಜ್ಯರು ಹೇಗಾಗುತ್ತಾರೆ ಇದನ್ನು ಸಹ ನೀವು ತಿಳಿದುಕೊಂಡಿದ್ದೀರಿ ಈ ಪ್ರಪಂಚದಲ್ಲಿ ಯಾರೂ ಪೂಜ್ಯರಿರಲು ಸಾಧ್ಯವಿಲ್ಲ ಪರಂಪಿತ ಪರಮಾತ್ಮ ಮತ್ತು ದೇವತೆಗಳಿಗೆ ಪೂಜ್ಯರು ಎಂದು ಹೇಳಲಾಗುತ್ತದೆ ಪರಮಪಿತ ಪರಮಾತ್ಮನು ಎಲ್ಲರ ಪೂಜ್ಯನಾಗಿದ್ದಾರೆ ಎಲ್ಲ ಧರ್ಮದವರು ಅವರನ್ನು ಪೂಜೆ ಮಾಡುತ್ತಾರೆ ಅಂತಹ ತಂದೆಯ ಅವತರಣೆಯು ಇಲ್ಲಿಯೇ ಅಂದರೆ ಭಾರತದಲ್ಲಿಯೇ ಆಗುತ್ತದೆ ಎಂದು ಗಾಯನವಿದೆ ಶಿವಜಯಂತಿ ಇದೆ ಆದರೆ ಅವರ ಜನ್ಮವು ಭಾರತದಲ್ಲಿಯೇ ಆಗುತ್ತದೆ ಎಂದು ಮನುಷ್ಯರಿಗೆ ಗೊತ್ತಿಲ್ಲ ಇತ್ತೀಚೆಗೆ ಶಿವಜಯಂತಿಯ ರಜಾ ದಿನವನ್ನು ಕೊಡುತ್ತಾರೆ ಜಯಂತಿಯನ್ನು ಆಚರಿಸಿ ಅಥವಾ ಬಿಡಿ ಅದು ನಿಮ್ಮಿಷ್ಟ ಇದೇನೋ ಅಫಿಷಿಯಲ್ ರಜಾದಿನವಲ್ಲ ಯಾರು ಶಿವಜಯಂತಿಯ ಬಗ್ಗೆ ತಿಳಿದುಕೊಂಡಿಲ್ಲವೋ ಅವರು ತಮ್ಮ ಕೆಲಸಕ್ಕೆ ಹೊರಟು ಹೋಗುತ್ತಾರೆ ಬಹಳ ಧರ್ಮಗಳಿವೆ ಸತ್ಯಯುಗದಲ್ಲಿ ಇಂತಹ ಮಾತುಗಳು ಇರುವುದೇ ಇಲ್ಲ ಅಲ್ಲಿ ಈ ವಾತಾವರಣವೇ ಇಲ್ಲ ಸತ್ಯಯುಗವು ಹೊಸ ಪ್ರಪಂಚ ಒಂದು ಧರ್ಮವಿರುತ್ತದೆ ನಮ್ಮ ನಂತರ ಚಂದ್ರವಂಶಿ ರಾಜ್ಯವು ಬರುವುದು ಎಂಬುದು ಅಲ್ಲಿನ ದೇವತೆಗಳಿಗೆ ತಿಳಿದಿರುವುದೇ ಇಲ್ಲ ಇಂತಿಂಥವರು ಇದ್ದು ಹೋಗಿದ್ದಾರೆ ಎಂಬುದೆಲ್ಲವನ್ನೂ ಇಲ್ಲಿ ನೀವು ತಿಳಿದುಕೊಳ್ಳುತ್ತೀರಿ ನೀವು ಸತ್ಯುಗದಲ್ಲಿದ್ದಾಗ ಅಲ್ಲಿ ಯಾವ ಭೂತಕಾಲವನ್ನು ನೆನಪು ಮಾಡಿಕೊಳ್ಳುತ್ತೀರಿ ಕಲಿಯುಗವಂತೂ ಭೂತಕಾಲವಾಯಿತು ಅದರ ಇತಿಹಾಸ ಭೂಗೋಳವನ್ನು ಕೇಳುವುದರಿಂದ ಏನು ಲಾಭ ನಾವು ಶಿವತಂದೆಯ ಬಳಿ ಕುಳಿತಿದ್ದೇವೆ ಅವರು ತಂದೆ ಶಿಕ್ಷಕ ಸದ್ಗುರುವೂ ಆಗಿದ್ದಾರೆ ಎಲ್ಲರ ಸದ್ಗತಿ ಮಾಡಲು ಬಂದಿದ್ದಾರೆ ಎಲ್ಲ ಆತ್ಮಗಳನ್ನು ಅವಶ್ಯವಾಗಿ ಕರೆದುಕೊಂಡು ಹೋಗುತ್ತಾರೆ ಎಂದು ನಿಮಗೆ ಗೊತ್ತಿದೆ ಮನುಷ್ಯರಂತೂ ಇದೆಲ್ಲವೂ ಮಣ್ಣು ಪಾಲಾಗುವುದೆಂದು ದೇಹಾಭಿಮಾನದಲ್ಲಿ ಬಂದು ಹೇಳುತ್ತಾರೆ ಆದರೆ ಇದನ್ನು ತಿಳಿದುಕೊಳ್ಳುವುದಿಲ್ಲ ಆತ್ಮಗಳಂತೂ ಹೊರಟು ಹೋಗುತ್ತಾರೆ ಆದರೆ ಈ ಶರೀರಗಳು ಮಣ್ಣಿನಿಂದಾಗಿದೆ ಹಳೆಯ ಶರೀರಗಳು ಸಮಾಪ್ತಿಯಾಗುತ್ತವೆ ನಾವು ಆತ್ಮಗಳು ಒಂದು ಶರೀರವನ್ನು ಬಿಟ್ಟು ಹೋಗಿ ಇನ್ನೊಂದನ್ನು ತೆಗೆದುಕೊಳ್ಳುತ್ತೇವೆ ಈ ಪ್ರಪಂಚದಲ್ಲಿ ನಮ್ಮದು ಇದು ಅಂತಿಮ ಜನ್ಮವಾಗಿದೆ ಎಲ್ಲರೂ ಪತಿತರಾಗಿದ್ದಾರೆ ಸದಾ ಪಾವನರು ಯಾರೂ ಇರಲು ಸಾಧ್ಯವಿಲ್ಲ ಸತೋ ಪ್ರಧಾನರಿಂದ ಸತೋ ರಜೋ ತಮೋ ಆಗಿಯೇ ಆಗುತ್ತಾರೆ ಮನುಷ್ಯರಂತೂ ಇದೆಲ್ಲವೂ ಈಶ್ವರನ ರೂಪವೇ ಆಗಿದೆ ಈಶ್ವರನು ಆಟ ಪಾಠ ಮಾಡಲು ತನ್ನ ಅನೇಕ ರೂಪಗಳನ್ನು ಧರಿಸಿಕೊಂಡಿದ್ದಾರೆಂದು ಹೇಳಿಬಿಡುತ್ತಾರೆ ಲೆಕ್ಕವೇನನ್ನೂ ತಿಳಿದುಕೊಂಡಿಲ್ಲ ಆಟವಾಡಿಸುವವರನ್ನೂ ತಿಳಿದುಕೊಂಡಿಲ್ಲ ತಂದೆಯೇ ಕುಳಿತು ವಿಶ್ವದ ಚರಿತ್ರೆ ಭೂಗೋಳವನ್ನು ತಿಳಿಸುತ್ತಾರೆ ಆಟದಲ್ಲಿ ಪ್ರತಿಯೊಬ್ಬರ ಪಾತ್ರವೂ ಬೇರೆ ಬೇರೆಯಾಗಿದೆ ಎಲ್ಲರ ಸ್ಥಾನವೂ ಬೇರೆ ಬೇರೆಯಾಗಿದೆ ಯಾರು ಯಾವ ಸ್ಥಾನದಲ್ಲಿರುವರೋ ಅಂತಹ ಮಹಿಮೆ ಇರುತ್ತದೆ ಇವೆಲ್ಲ ಮಾತುಗಳನ್ನು ತಂದೆಯು ಸಂಗಮ ಯುಗದಲ್ಲಿಯೇ ತಿಳಿಸುತ್ತಾರೆ ಸತ್ಯಯುಗದಲ್ಲಿ ಮತ್ತೆ ಸತ್ಯಯುಗದ ಪಾತ್ರವು ನಡೆಯುತ್ತದೆ ಅಲ್ಲಿ ಈ ಮಾತುಗಳು ಇರುವುದಿಲ್ಲ ಇಲ್ಲಿ ನಿಮಗೆ ಸೃಷ್ಟಿಚಕ್ರದ ಜ್ಞಾನವು ಬುದ್ಧಿಯಲ್ಲಿ ಸುತ್ತುತ್ತಿರುತ್ತದೆ ನಿಮ್ಮ ಹೆಸರೇ ಆಗಿದೆ ಸ್ವದರ್ಶನ ಚಕ್ರಧಾರಿಗಳು ಲಕ್ಷ್ಮೀನಾರಾಯಣರಿಗೆ ಸ್ವದರ್ಶನ ಚಕ್ರವನ್ನು ಕೊಡುವಂತಿಲ್ಲ ಇವು ಇಲ್ಲಿಯದಾಗಿವೆ ಮೂಲವತನದಲ್ಲಿ ಕೇವಲ ಆತ್ಮಗಳಿರುತ್ತಾರೆ ಸೂಕ್ಷ್ಮವತನದಲ್ಲಿ ಏನೂ ಇಲ್ಲ ಪ್ರಾಣಿಗಳು ಮನುಷ್ಯರು ಪಶು ಪಕ್ಷಿ ಇತ್ಯಾದಿ ಎಲ್ಲವೂ ಇಲ್ಲಿರುತ್ತದೆ ಸತ್ಯಯುಗದಲ್ಲಿ ನವಿಲು ಮೊದಲಾದವುಗಳನ್ನು ತೋರಿಸುತ್ತಾರೆ ಅಲ್ಲಿ ನವಿಲು ಗರಿಯನ್ನು ತೆಗೆದು ಧರಿಸುತ್ತಾರೆ ಎಂದಲ್ಲ ನವಿಲಿಗೆ ಅಲ್ಲಿ ದುಃಖ ಕೊಡುವರೆ ನವಿಲಿನ ಬಿದ್ದು ಹೋಗಿರುವ ಗರಿಯನ್ನೂ ಸಹ ಕಿರೀಟದಲ್ಲಿ ಇಟ್ಟುಕೊಳ್ಳುತ್ತಾರೆ ಎಂದಲ್ಲ ಕಿರೀಟದಲ್ಲಿ ತಪ್ಪು ಸಂಕೇತವನ್ನು ತೋರಿಸಿಬಿಟ್ಟಿದ್ದಾರೆ ಅಲ್ಲಿ ಎಲ್ಲ ವಸ್ತುಗಳು ಅತೀ ಸುಂದರವಾಗಿರುತ್ತವೆ ಕೊಳಕು ಪ್ರಪಂಚದ ಹೆಸರು ಗುರುತು ಇರುವುದಿಲ್ಲ ನೋಡಿ ತಿರಸ್ಕಾರ ಬರುವಂತಹ ವಸ್ತುಗಳೇನೂ ಇರುವುದಿಲ್ಲ ಇಲ್ಲಾದರೆ ತಿರಸ್ಕಾರ ಬರುತ್ತದೆ ಅಲ್ಲಿ ಪ್ರಾಣಿಗಳಿಗೂ ದುಃಖ ಇರುವುದಿಲ್ಲ ಸತ್ತಿಗವು ಎಷ್ಟು ಸುಂದರವಾಗಿರಬಹುದು ಹೆಸರೇ ಸ್ವರ್ಗ ಹೆವೆನ್ ಹೊಸ ಪ್ರಪಂಚ ಇಲ್ಲಂತೂ ಹಳೆಯ ಪ್ರಪಂಚದಲ್ಲಿ ನೋಡಿ ಮಳೆಯ ಕಾರಣ ಮನೆಗಳು ಬೀಳುತ್ತಿರುತ್ತವೆ ಮನುಷ್ಯರು ಮರಣ ಹೊಂದುತ್ತಾರೆ ಭೂಕಂಪವಾದರೆ ಎಲ್ಲವೂ ಬಿದ್ದು ಸತ್ತು ಹೋಗುವರು ಸತ್ಯಯುಗದಲ್ಲಿ ಬಹಳ ಕೆಲವರೇ ಇರುತ್ತಾರೆ ನಂತರದಲ್ಲಿ ಜನಸಂಖ್ಯೆ ವೃದ್ಧಿ ಹೊಂದುತ್ತಾ ಹೋಗುತ್ತದೆ ಮೊದಲು ಸೂರ್ಯವಂಶಿಯರ್ ಇರುತ್ತಾರೆ ಯಾವಾಗ ಪ್ರಪಂಚವು ಇಪ್ಪತ್ತೈದು ಪರ್ಸೆಂಟ್ ಹಳೆಯದಾಗುವುದು ಆಗ ಚಂದ್ರವಂಶೀಯರಿರುತ್ತಾರೆ ಸತ್ಯಯುಗವು ಸಾವಿರದ ಎರಡು ನೂರ ಐವತ್ತು ವರ್ಷಗಳಿರುತ್ತದೆ ಅದು ನೂರು ಪರ್ಸೆಂಟ್ ಹೊಸ ಪ್ರಪಂಚವಾಗಿದೆ ಅಲ್ಲಿ ದೇವಿ ದೇವತೆಗಳು ರಾಜ್ಯ ಮಾಡುತ್ತಾರೆ ನಿಮ್ಮಲ್ಲಿಯೂ ಬಹಳ ಮಂದಿ ಈ ಮಾತುಗಳನ್ನು ಮರೆತು ಹೋಗುತ್ತಾರೆ ರಾಜಧಾನಿಯು ಸ್ಥಾಪನೆಯಾಗಲೇ ಬೇಕಾಗಿದೆ ಇದರಲ್ಲಿ ಹೃದಯಾಘಾತವಾಗಬಾರದು ಪುರುಷಾರ್ಥದ ಮಾತಾಗಿದೆ ತಂದೆಯು ಎಲ್ಲ ಮಕ್ಕಳಿಂದ ಸಮಾನ ಪುರುಷಾರ್ಥ ಮಾಡಿಸುತ್ತಾರೆ ನೀವು ತಮಗಾಗಿ ವಿಶ್ವದಲ್ಲಿ ಸ್ವರ್ಗದ ರಾಜಧಾನಿಯನ್ನು ಸ್ಥಾಪನೆ ಮಾಡುತ್ತೀರಿ ಅಂದಾಗ ನಾವು ಏನಾಗುತ್ತೇವೆ ಎಂದು ತಮ್ಮನ್ನು ನೋಡಿಕೊಳ್ಳಿ ಒಳ್ಳೆಯದು ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತಾಪಿತಾ ಬಾಪ್ತಾದಾರವರ ನೆನಪು ಪ್ರೀತಿ ಹಾಗೂ ಸುಪ್ರಭಾತ ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ ಆತ್ಮಿಕ ಮಕ್ಕಳಿಂದ ಆತ್ಮಿಕ ತಂದೆಗೆ ನಮಸ್ತೆ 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 ಧಾರಣೆಗೆ ಮುಖ್ಯ ಸಾರ ಈ ಪುರುಷೋತ್ತಮ ಯುಗದಲ್ಲಿ ಸ್ವರ್ಗದ ದೇವಿ ದೇವತೆಗಳಾಗುವ ವಿದ್ಯೆಯನ್ನು ಓದಿ ಸ್ವಯಂವನ್ನು ಯೋಗ್ಯನನ್ನಾಗಿ ಮಾಡಿಕೊಳ್ಳಬೇಕಾಗಿದೆ ಪುರುಷಾರ್ಥದಲ್ಲಿ ಹೃದಯಾಘಾತವಾಗಬಾರದು ಈ ಬೇಹದ್ದಿನ ಆಟದಲ್ಲಿ ಪ್ರತಿಯೊಬ್ಬರ ಪಾತ್ರ ಮತ್ತು ಸ್ಥಾನವು ಬೇರೆ ಬೇರೆಯಾಗಿದೆ ಹೇಗೆ ಯಾರ ಸ್ಥಾನವಿರುತ್ತದೆ ಹಾಗೆ ಮಾನ್ಯತೆ ಸಿಗುತ್ತದೆ ಇದೆಲ್ಲ ರಹಸ್ಯವನ್ನು ತಿಳಿದು ಪ್ರಪಂಚದ ಚರಿತ್ರೆಯ ಭೂಗೋಳವನ್ನು ಸ್ಮರಣೆ ಮಾಡಿ ಸ್ವದರ್ಶನ ಚಕ್ರಧಾರಿಗಳಾಗಬೇಕಾಗಿದೆ ವರದಾನ ತಂದೆಯ ಎಲ್ಲ ಶ್ರೀಮತವನ್ನು ಪಾಲನೆ ಮಾಡುವಂತಹ ಸತ್ಯ ಸ್ನೇಹಿ ಪ್ರಿಯತಮೆ ಆಗಿರಿ ಯಾವ ಮಕ್ಕಳು ಸದಾ ಒಬ್ಬ ತಂದೆಯ ಸ್ನೇಹದಲ್ಲಿ ಲವ್ಲೀನರಾಗಿರುತ್ತಾರೆ ಅವರಿಗೆ ತಂದೆಯ ಪ್ರತಿ ಮಾತು ಪ್ರಿಯವೆನಿಸುತ್ತದೆ ಪ್ರಶ್ನೆ ಸಮಾಪ್ತಿಯಾಗಿಬಿಡುತ್ತದೆ ಬ್ರಾಹ್ಮಣ ಜನ್ಮದ ಅಡಿಪಾಯ ಸ್ನೇಹವಾಗಿದೆ ಯಾರು ಸ್ನೇಹಿ ಪ್ರಿಯತಮೆ ಆತ್ಮರಿದ್ದಾರೆ ಅವರಿಗೆ ತಂದೆಯ ಶ್ರೀಮತವನ್ನು ಪಾಲನೆ ಮಾಡುವುದರಲ್ಲಿ ಕಷ್ಟದ ಅನುಭವ ಆಗುವುದಿಲ್ಲ ಸ್ನೇಹದ ಕಾರಣ ಸದಾ ಇದೇ ಉಲ್ಲಾಸವಿರುತ್ತದೆ ಬಾಬಾ ಏನು ತಿಳಿಸಿದ್ದಾರೆ ಅದು ನನಗೆ ಹೇಳಿದ್ದಾರೆ ನಾನು ಮಾಡಬೇಕು ಎಂದು ಸ್ನೇಹಿ ಆತ್ಮಗಳು ವಿಶಾಲ ಹೃದಯಿಗಳಾಗಿರುತ್ತಾರೆ ಆದ್ದರಿಂದ ಅವರಿಗೆ ಎಲ್ಲ ದೊಡ್ಡ ಮಾತುಗಳು ಚಿಕ್ಕದಾಗಿ ಬಿಡುತ್ತವೆ ಸ್ಲೋಗನ್ ಯಾವುದೇ ಮಾತಿನ ಬಗ್ಗೆ ಚಿಂತೆ ಮಾಡುವುದು ಇದೂ ಸಹ ಫೇಲ್ ಅಂದರೆ ಪರೀಕ್ಷೆಯಲ್ಲಿ ಫೇಲ್ ಆಗುವ ಒಂದು ಲಕ್ಷಣವಾಗಿದೆ ಅವ್ಯಕ್ತ ಸೂಚನೆ ಈಗ ಪ್ರೀತಿಯ ಅಗ್ನಿಯನ್ನು ಪ್ರಜ್ವಲಿತಗೊಳಿಸಿ ಯೋಗವನ್ನು ಜ್ವಾಲಾರೂಪವನ್ನಾಗಿ ಮಾಡಿ ಜ್ವಾಲಾ ಸ್ವರೂಪದ ಸ್ಥಿತಿಯ ಅನುಭವ ಮಾಡುವುದಕ್ಕೆ ನಿರಂತರ ನೆನಪಿನ ಜ್ವಾಲೆ ಪ್ರಜ್ವಲಿತವಾಗಲಿ ಇದರ ಸಹಜ ವಿಧಿಯಾಗಿದೆ ಸದಾ ತನ್ನನ್ನು ಸಾರಥಿ ಮತ್ತು ಸಾಕ್ಷಿ ಎಂದು ತಿಳಿದು ನಡೆಯಿರಿ ಆತ್ಮ ಈ ರಥದ ಸಾರಥಿಯಾಗಿದೆ ಈ ಸ್ಮೃತಿ ಸ್ವತಃವಾಗಿ ಈ ರಥ ಅಂದರೆ ದೇಹದಿಂದ ಅಥವಾ ಯಾವುದೇ ಪ್ರಕಾರದ ದೇಹಾಭಿಮಾನದಿಂದ ಭಿನ್ನರನ್ನಾಗಿ ಮಾಡಿಬಿಡುತ್ತದೆ ಅನ್ನು ಸಾರಥಿ ಎಂದು ತಿಳಿದುಕೊಳ್ಳುವುದರಿಂದ ಸರ್ವ ಕರ್ಮೇಂದ್ರಗಳನ್ನು ತಮ್ಮ ನಿಯಂತ್ರಣದಲ್ಲಿರುತ್ತದೆ ಸೂಕ್ಷ್ಮ ಶಕ್ತಿಗಳು ಮನಸ್ಸು ಬುದ್ಧಿ ಸಂಸ್ಕಾರಗಳು ಸಹ ಆದೇಶದ ಪ್ರಮಾಣವಿರುತ್ತದೆ ಒಳ್ಳೆಯದು ಓಂ ಶಾಂತಿ